ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವಶರಣೆ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯ ಬಗ್ಗೆ ತಿಳಿಯೋಣ. ಕಾಳವ್ವೆ ಏಕೈಕ ದಲಿತ ವಚನಕಾರ್ತಿ, ಪ್ರಮುಖ ಶೂದ್ರ ವಚನಕಾರನಾದ ಉರಿಲಿಂಗ ಪೆದ್ದಿಯ ಸತಿ. ಈಕೆಯ ಜೀವನಕ್ಕೆ ಸಂಬಂಧಿಸಿದಂಥ ವಿಷಯಗಳು ಸಾಕಷ್ಟು ಸಿಕ್ಕಿಲ್ಲ. ಈಗ ಕಾಳವ್ವೆಯ ಹನ್ನೆರಡು ವಚನಗಳು ಸಿಕ್ಕಾವ. ಉರಿಲಿಂಗ ಪೆದ್ದಿಗಳ ರಸ ಎಂಬುದು ಅವುಗಳ ಅಂಕಿತ. ಭಕ್ತನ ಲಕ್ಷಣ, ವ್ರತಾಚರಣೆಯ ಮಹತ್ವ, ಪ್ರಸಾದದ ಮಹಿಮೆ, ಕಾಯಕ ನಿಷ್ಠೆ ಇವು ಈಕೆಯ ವಚನಗಳಲ್ಲಿ ಕಂಡುಬರುವ ಮುಖ್ಯಾಂಶಗಳು. ತೂಬರದ ಕೊಳ್ಳಿಯಂತೆ ಉರಿವಾತ ಹಸಿದು ತಂದು ಮಾಡುವಾತ, ಭಕ್ತರ ಕುಲವನೆತ್ತಿ ನಿಂದಿಸುವಾತ, ಒಡೆಯರೆಂಬ ತುಡುಗುಣಿಗಳು ಪೂಜೆಗೊಂಬಲ್ಲಿ ಅವರ ಮನೆಗೆ ಹೂ ಹಣ್ಣು ಕಾಯಿ ಪತ್ರೆಗಳ ತರುವ ಹೋಗುವ ಬರುವ ಊಳಿಗವ ಕೊಂಬಾತ ಭಕ್ತನಲ್ಲ. ಇಂಥವರ ಸಂಘವನ್ನ ಬಿಡಬೇಕು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ. ಸತ್ಯಶುದ್ಧವಿಲ್ಲದುದು ಕಾಯಕ ಅಲ್ಲ. ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ. ವಂದಿಸಿ ನಿಂದಿಸಿ ಕೊಂಬ ಪ್ರಸಾದವ ಉರಿಲಿಂಗ ಪೆದ್ದಿಗಳ ರಸನೊಲ್ಲ. ಇವು ಭಕ್ತ ಕಾಯಕ ಪ್ರಸಾದದ ಬಗ್ಗೆ ಕಾಳವ್ವೆ ಇಟ್ಟುಕೊಂಡಂತಹ ನಂಬಿಕೆಗಳು. ವ್ರತಾಚಾರದ ಬಗೆಗೆ ಇತರ ಶರಣೆಯರಂತೆ ಕಾಳವ್ವೆಯದು ಹೆಚ್ಚಿನ ಕಾಳಜಿ. ಆಕೆ ದೃಷ್ಟಿಯೊಳಗ ವ್ರತ ಎಂಬುದು ನಾಯಕ ರತ್ನ, ವ್ರತ ಎಂಬುದು ಸುಪ್ಪಾಣಿಯ ಮುತ್ತು, ವ್ರತ ಎಂಬುದು ಜೀವನ ಕಳೆ, ವ್ರತವೆಂಬುದು ಸುವಿಧಾನ. ಇಂಥ ವ್ರತ ಹೋದಾಗಳೇ ಇಷ್ಟಲಿಂಗದ ಕಳೆ ನಷ್ಟ. ಅವರು ಲಿಂಗವಿದ್ದೂ ಭವಿಗಳು. ಪ್ರಾಣವಿಲ್ಲದ ದೇಹದಂತೆ ವ್ರತ ತಪ್ಪಲು ಉರಿಲಿಂಗ ಪೆದ್ದಿಗಳ ರಸನೊಲ್ಲ. ಇದು ಆಕೆಯ ವ್ರತನಿಷ್ಠೆಯ ಪರಾಕಾಷ್ಠೆಯ ಚಿತ್ರ. ಕೃತಯುಗಾದಿ ಕಲಿಯುಗಾಂತ್ಯದವರೆಗೆ ಬೇರೆ ಬೇರೆ ಯುಗದಲ್ಲಿ ಬೇರೆ ಬೇರೆ ಪ್ರಾಣಿಗಳನ್ನು ಯಜ್ಞಕ್ಕೆ ಬಲಿ ಕೊಡುತ್ತಾ ಬಂದವರು ವಿಪ್ರರು. ಶಿವಭಕ್ತರು ಹೊತ್ತಾರೆ ಎದ್ದು ಗುರುಲಿಂಗ ಜಂಗಮಕ್ಕೆ ಶರಣೆನ್ನದ ಮುನ್ನ ಬ್ರಾಹ್ಮಣನ ಕಂಡು ಶರಣಾರ್ಥಿ ಎಂದಡೆ ಎಂಬತ್ನಾಲ್ಕು ಲಕ್ಷ ಯೋನಿಯಲ್ಲಿ ಹಂದಿಯ ಬಸುರಲ್ಲಿ ಬಪ್ಪುದು ತಪ್ಪದು ಎಂದು ಹೇಳುವ ಕಾಳವ್ವೆಯ ಮಾತಿನಲ್ಲಿ ಶತಶತಮಾನಗಳಿಂದ ತುಳಿಸಿಕೊಳ್ಳುತ್ತಾ ಬಂದ ನೊಂದವರ ನೋವಿನ ಧ್ವನಿ ಅಡಗ್ಯದ. ಈಕೆಯ ನೊಂದು ಬೆಂದು ಬಂದ ಈ ನುಡಿಗಳಲ್ಲಿ ಯಾರೂ ಅಳಿಸಲಾಗದ ದಿಟ್ಟ ಸತ್ಯ ಅಡಗ್ಯದ. ಒಬ್ಬ ಸಾಮಾನ್ಯ ಹೆಣ್ಣು ಮಗಳು ಸ್ಥಾಪಿತ ವ್ಯವಸ್ಥೆಯ ಎದುರು ಹೀಗೆ ದಿಟ್ಟತನದಿಂದ ಧ್ವನಿ ಎತ್ತಿ ನಿಂತುದು ಶರಣರ ಚಳುವಳಿಯ ಸಾರ್ಥಕತೆಗೆ ಒಂದು ಜೀವಂತ ಸಾಕ್ಷಿ ಅಂತದ. ಶರಣು ಶರಣಾರ್ಥಿ.